ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಉದ್ಘಾಟನೆಗೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಕರೆಸಿ ಕೂಸಿರೋ ಉದ್ದೇಶ ಒಂದೇ ಒಂದು ಡೈರೆಕ್ಟಾಗಿ ಎಲ್ಲ ಸಹ ಎಲ್ಲರೂ ಹೇಳಿದ್ದಾರೆ ಹೇಳಿದ್ನೇ ಹೇಳ್ಕೊಂಡು ಹೋಗೋದು ನನಗೂ ಇಷ್ಟ ಇಲ್ಲ ಇಂದಿನ ಪೀಳಿಗೆ ಆಗೋಗಿದೆ ಮುಂದಿನ ಪೀಳಿಗೆ ಮುಂದೆ ಇದೆ ಇದೆಲ್ಲ ನಮ್ಮ ಮಕ್ಕಳ ಕೈಯಲ್ಲಿರುತ್ತೆ ನಿಮಗೆ ಯಾವುದೇ ಥರ ಮಕ್ಕಳ ಜಾಗೃತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಅಧ್ಯಕ್ಷರು ರಮೇಶ್ ಕುಮಾರಣ್ಣ ಆಗಿರ್ಬೋದು ಕೃಷ್ಣಣ್ಣ ಹುಸೇನಣ್ಣ ಶ್ರೀನಿವಾಸಣ್ಣ ಹರೀಶ್ ಕುಮಾರ್ ಸುರೇಶ್ ಹರೀಶ್ ಕುಮಾರ್ ರಂಜಿತ್ ಕುಮಾರ್ ನಮ್ಮ ಟ್ರಸ್ಟಲ್ಲಿ ಇರೋದು ಹೇಳ್ತೀನಿ ಲಾಯರ್ ಆಗಿರ್ಬೋದು ಪರ್ತಕರ್ತರು ಎಲ್ಲ ಟೀಮ್ ಒಂದು ಕ್ಲಾರಿಟಿಯಾಗಿ ಒಂದು ಸಿಸ್ಟಮೆಟಿಕ್ಕಾಗಿ ಕೂತ್ಕೊಂಡು ಡಿಸಿಷನ್ ತಗೊಂಡು ನಮ್ಮ ಜಿಲ್ಲಾಧ್ಯಕ್ಷ ಅಕ್ರಮ ಸಾಹೇಬ್ರು ಸಾಹೇಬ್ರಾಗಿರ್ಬೋದು ಆಮೇಲೆ ಮಾನ್ಯ ಪೊಲೀಸ್ ವರಿಷ್ಠಾಗಿರೋ ನಿಖಿಲ್ ಸಾಹೇಬ್ರಾಗಿರ್ಬೋದು ಎಲ್ಲರ ಒಂದು ಆಮೇಲೆ ಹೇಳಿಕೊಂಡು ಸರ್ ಅವರು ಎಲ್ಲರ ಹತ್ರ ಒಂದು ಹೋಗ್ಬಿಟ್ಟು ನಾವು ಕೇಳಿದ್ದಕ್ಕೆ ಒಂದೇ ಒಂದು ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀರಾ ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ ಹೇಳಿದ್ದಾರೆ ಅಧಿಕಾರಿಗಳು ಇದ್ದರೆ ನಾವು ಚೆನ್ನಾಗಿರ್ತೀವಿ ಅದೇ ಥರ ಅಧಿಕಾರಿಗಳು ಕೂಡ ಮುಂದೆ ಮಕ್ಕಳ ಭವಿಷ್ಯತ್ತು ತುಂಬ ಇಂಪಾರ್ಟೆಂಟ್ ಇರ್ತದೆ ಸರ್ ಎಲ್ಲರೂ ಬರ್ತಾರೆ ರಾಜಕೀಯಕ್ಕಂತೂ ಬೆಳೆಸ್ಕೊಳ್ತಾ ಇಲ್ಲ ನಾವು ರಾಜಕೀಯ ಅಂತ ಯಾರೂ ಮಾಡ್ತಾ ಇಲ್ಲ ದಯವಿಟ್ಟು ಹೇಳೋದು ಒಂದೇ ಅವ್ರು ಕರೆದಿಲ್ಲ ಇವ್ರು ಕರೆದಿಲ್ಲ ಅಂತ ಕಾನ್ಸೆಪ್ಟು ನಮ್ಮ ಅಧಿಕಾರಿಗಳಿಗೂ ಸುಮಾರು ಜನ ಬಂದಿಲ್ಲ ಇರಲಿ ಎಲ್ಲ ಒಳ್ಳೆಯದಾಗಲಿ ಎಲ್ಲರಿಗೂ ನಮ್ಮ ಪಾಲಿಗೆ ಮುಂದಿನ ಪೀಳಿಗೆಗೋಸ್ಕರ ನಾವು ಟ್ರೆಸ್ಟ್ನ ಉದ್ಘಾಟನೆ ಒಂದು ಸಮಯ ತಗೊಂಡಿದ್ದೀವಿ ನನಗೆ ಒಂದು ಮನವಿ ಸ್ಕೂಲ್ ಪ್ರಿನ್ಸಿಪಾಲ್ಸ್ ಆಗಿರ್ಬೋದು ಸ್ಕೂಲ್ಸ್ ಎಲ್ಲ ನೆಕ್ಸ್ಟ್ ಆಪ್ಷನ್ ಅದೇ ಎಲ್ಲ ಸಬ್ಜೆಕ್ಟಲ್ಲೂ ಎಲ್ಲ ಸ್ಕೂಲಲ್ಲೂ ಒಂದೊಂದು ಪಿರಿಯಡ್ ಇದೆ ಹತ್ತು ನಿಮಿಷ ಪರಿಸರದ ಬಗ್ಗೆ ಸ್ಕೂಲಲ್ಲಿ ಮನೆಯವರಿಕೆ ಕೊಡಬೇಕು ಇದು ನೆಕ್ಸ್ಟು ಮೀಟಿಂಗಲ್ಲಿ ಪ್ರತಿ ಪಂಚಾಯತಲ್ಲಿ ಸಂಬಂಧಪಟ್ಟ ಸ್ಕೂಲ್ಸ್ ಯಾವುದೇ ಆಗಲಿ ಮಕ್ಕಳ ಜಾಗೃತಿಗಾಗಿ ನಾವು ಮುಂದೆ ಬರ್ತೀವಿ ಈಗ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ